ಇದೇ ತಿಂಗಳ ಇಪ್ಪತ್ತೇಳರಂದು ಬೆಂಗಳೂರಿನಲ್ಲಿ ನಡೆಯುವ ಹಳ್ಳಿಕಾರರ ಸಮಾವೇಶದ ಪೂರ್ವಭಾವಿ ಸಭೆಯನ್ನು Chikmagalur ನಗರದ ನ್ಯೂ ಬ್ರೈಟ್ ಫ್ಯೂಚರ್ ಇಂಟರ್ನ್ಯಾಷನಲ್ ಸ್ಕೂಲ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ರಾಜ್ಯ ಹಳ್ಳಿಕಾರರ ಸಂಘದ ಉಪಾಧ್ಯಕ್ಷ ಕೆಎಂ ನಾಗರಾಜ್ ರವರು ಮಾತನಾಡಿ, ಜಿಲ್ಲೆಗಳಲ್ಲಿ ನೆಲೆಸಿರುವ ಹಳ್ಳಿಕಾರರ ಸಮುದಾಯವನ್ನು ಒಂದೆಡೆ ಸೇರಿಸುವ ದೃಷ್ಟಿಯಿಂದ ಇಪ್ಪತ್ತೇಳರಂದು ಬೆಂಗಳೂರಿನ ಪೂರ್ಣಿಮಾ ಪ್ಯಾಲೇಸ್ನಲ್ಲಿ ಬೃಹತ್ ಹಳ್ಳಿಕಾರರ ಸಮಾವೇಶ ಹಮ್ಮಿಕೊಂಡಿದ್ದು, ಜಿಲ್ಲೆಯಿಂದ ಸಮಾಜದ ಮುಖಂಡರುಗಳು ಒಗ್ಗಟ್ಟಾಗಿ ಭಾಗವಹಿಸಿ ರಾಜ್ಯ ಸರ್ಕಾರದ ಮುಂದೆ ಶಕ್ತಿ ತೋರ್ಪಡಿಸಬೇಕೆಂದು ಹೇಳಿದರು.
ಸಾವಧಾನ ಚಿತ್ರ ಕುಳಿತು ಈ ಒಂದು ಸಭೆಯಲ್ಲಿ ಪಾಲ್ಗೊಳ್ತಿರ್ತಕ್ಕಂತಹದ್ದು ನಿಜವಾದ ಸಂತೋಷ ಸಂಗತಿ. ಇದು ಒಳ್ಳೆಯ ಒಂದು ಮುನ್ಸೂಚನೆ. ನಮ್ಮ ಯಾವುದೇ ಸಮಾವೇಶ ಅಥವಾ ಸಮಾರಂಭಗಳನ್ನು ನಾವು ಮಾಡ್ಲಿಕ್ಕೆ ಹೊರಟಾಗ ಈ ರೀತಿಯ ಪ್ರೋತ್ಸಾಹ ಅತ್ಯಗತ್ಯ. ಇದು ಯಾರೋ ಹೇಳಿದ್ರು ನನ್ನ ಕೈಯನ್ನು ಬಲಪಡಿಸಿ, ಇಲ್ಲ, ನಿಮ್ಮೆಲ್ಲರ ಕೈಯನ್ನು ಬಲಪಡಿಸಿಕೊಳ್ಳೋದಕ್ಕೆ ನೀವೆಲ್ಲ ಸೇರಬೇಕು. ಈಗ ನಾವು ಕೇಳ್ತಿರ್ತಕ್ಕಂಥ ಬೇಡಿಕೆಗಳು ಮುಖ್ಯವಾಗಿ ಸರ್ಕಾರದಲ್ಲಿ ಎಲ್ಲರಿಗೂ ಅನ್ವಯಿಸ್ತಕ್ಕಂಥವು. ನನಗೆ ವೈಯಕ್ತಿಕವಾಗಿ ನನಗಿಂತಲೂ ಹೆಚ್ಚಾಗಿ ನೂರಕ್ಕೆ ತೊಂಬತ್ತು ಭಾಗ ಏನು ಮಧ್ಯಮ ಹಾಗೂ ಬಡ ಕುಟುಂಬಗಳಿವೆ ನಮ್ಮ ಸಮಾಜದಲ್ಲಿ, ಅವರಿಗೆ ಸಹಾಯಕವಾದಂಥ ಒಂದು ಮೀಸಲಾತಿಯನ್ನು ನಾವು ಕೇಳಲಿಕ್ಕೆ ಹೊರಟಿದ್ದೇವೆ. ಈಗಲೇ ಈ ಮೊದಲು ಮಾತನಾಡಿದಂಥ ಎಲ್ಲ ಭಾಷಣಕಾರರು ಹೇಳಿದರು, ನಾವೀಗ ಮುಂದುವರೆದ ಹಾಗೂ ಬಹುಸಂಖ್ಯಾತ ಜನಗಳ ಜೊತೆಯಲ್ಲಿ ನಮ್ಮನ್ನ ಹಿಂದುಳಿದ ಜಾತಿಯ ವರ್ಗದಲ್ಲಿ ಸೇರಿಸಿಬಿಟ್ಟಿದ್ದಾರೆ. ಆದರೆ ನಮಗೆ ಅರ್ಹವಾದಂಥ ಸಾವಿರದ ಎಂಟುನೂರ ಎಂಬತ್ತರಿಂದ ಹಿಡಿದು ಇಲ್ಲಿಯವರೆಗೂ ತಯಾರಾಗಿರ್ತಕ್ಕಂಥ ಹಲವಾರು ವರದಿಗಳಲ್ಲಿ ನಮೂದಿಸಲ್ಪಟ್ಟಿರ್ತಕ್ಕಂಥ ವಿಷಯ ಅಂದ್ರೆ, ಹಳ್ಳಿಕಾರ ಜನಾಂಗ ಕಾಡು ಕುರುಬ ಅಥವಾ ಕಾಡು ಗೊಲ್ಲರ ಸಮಾನಕ್ಕಿದ್ದಾರೆ. ಕಾಡಿನಲ್ಲಿ ವಾಸವಾಗಿ ಅಲ್ಲಿ ಪ್ರಾಣಿಗಳನ್ನ ಆಹಾರವಾಗಿ ಬಳಸಿಕೊಂಡು ಕಾಡು ಜನರ ರೀತಿಯಲ್ಲಿ ಬದುಕಿದ್ದಾರೆ ಅಂತ ಹೇಳಿ ಸಾವಿರದ ಎಂಟುನೂರ ಎಂಬತ್ತರಲ್ಲೇ ಆಗಿನ ಆಂಗ್ಲ ಅಧಿಕಾರಿಗಳು ತಮ್ಮ ವರದಿಯಲ್ಲಿ ಬರೆದಿಟ್ಟಿದ್ದಾರೆ. ನಾವು ಎಲ್ಲ ವರದಿಗಳನ್ನ ಸಂಗ್ರಹಿಸಿದ ಸಂಗ್ರಹಿಸಿದ್ದಾರೆ ನಮ್ಮ ವಿದ್ಯಾವಂತ ನಮ್ಮ ಸಮೂಹ. ಎಲ್ಲವನ್ನು ಸಂಗ್ರಹಿಸಿ ಇಲ್ಲಿವರೆಗೂ ಯಾವ್ಯಾವುದು ನಮ್ಮ ಹಳ್ಳಿಕಾರರ ಪರ ಇದೆ ಆ ಎಲ್ಲ ವರದಿಗಳನ್ನ ಸಂಗ್ರಹ ಮಾಡಿ ಒಂದು ಪುಸ್ತಕದ ರೂಪದಲ್ಲಿ ಅದನ್ನು ಹೊರತಂದಿದ್ದಾರೆ. ಅದು ಸುಮಾರು ನೂರೈವತ್ತು ಇನ್ನೂರು ಪುಟಗಳ ಪುಸ್ತಕ.
ಆ ಪುಸ್ತಕದಲ್ಲಿ ನಾವು ಎಷ್ಟು ಹಿಂದುಳಿದಿದ್ದೇವೆ ಅನ್ನೋದಕ್ಕೆ ಸರ್ಕಾರಿ ದಾಖಲೆಗಳನ್ನ ಹಾಕಿದ್ದಾರೆ. ಅದು ಚರಿತ್ರೆ ಅಥವಾ ಕಥೆ ಅಥವಾ ಪುರಾಣವಲ್ಲ.
ನಾನು ಬೇರೆ ಜಾತಿಗಳ ವಿಷಯ ನಾನು ಮಾತನಾಡಿ ನಿಮ್ಮ ಕಾಲವೇ ಮಾಡೋದು ನಂಗೆ ಇಷ್ಟ ಇಲ್ಲ. ನನಗೆ ಹಲವು ಜಾತಿಗಳ ವಿಚಾರ ಗೊತ್ತಿದ್ರು ಕೂಡ ನಾನು ಮಾತನಾಡಿ ವ್ಯರ್ಥ ಆಗ್ತದೆ ಅದು. ಈಗ ನಮ್ಮ ಜನಾಂಗದ ಕ- ಒಂದು ಪರಿಸ್ಥಿತಿ ಬಹಳ ಆ, ದುಸ್ಥಿತಿಯಲ್ಲಿದೆ. ಯಾಕೆ ನಮಗೆ ಇದುವರೆಗೂ ಕೂಡ ನ್ಯಾಯ ದೊರಕಿಲ್ಲ. ನಮ್ಮ ಜನಗಳು ಕೂಡ ಅದನ್ನ ನಮ್ಮ ಸಂಘದವರಾಗಲಿ ಮತ್ತಿತರಾಗಲಿ ವಿದ್ಯಾವಂತರು ಯಾರು ಕೂಡ ಅದ್ರ ಬಗ್ಗೆ ಸರಿಯಾದ ರೆಪ್ರೆಸೆಂಟೇಷನ್ ಇದುವರೆಗೂ ಕೊಟ್ಟಿಲ್ಲ. ಈಗ ಅದಕ್ಕೆ ಬೇಕಾದಂತ ಎಲ್ಲ ದಾಖಲೆಗಳನ್ನು ಜೋಡಿಸ್ಕೊಂಡು ಈ ಸಮಾವೇಶದ ಸಂದರ್ಭದಲ್ಲಿ ಅವರಿಗೆ ನಾವು ಏರ್ಪಾಟ್ ಮಾಡ್ತಾ ಇದ್ದೇವೆ. ಮತ್ತು ನಮಗೆ ನ್ಯಾಯವನ್ನು ದೊರಕಿಸ್ಕೊಳ್ಬೇಕು. ನಮ್ಮನ್ನ ಈಗೇನು ಮೂರು ಎ ಪ್ರವರ್ಗದಲ್ಲಿ ಇಟ್ಟಿದ್ದೀರ ಅನ್ನೋದನ್ನ ತೆಗೆದು ಒಂದು ಪ್ರವರ್ಗಕ್ಕೆ ನಮ್ಮನ್ನ ಹಾಕಬೇಕು. ಅಲ್ಲಿರ್ತಕ್ಕಂಥ ಅಲ್ಪಸಂಖ್ಯಾತರ ಜೊತೆಯಲ್ಲಿ ಕೂಡ ನಾವು ಹೋರಾಟ ಮಾಡ್ಲಿಕ್ಕೆ ಸಾಧ್ಯ. ನಮ್ಮ ಮಕ್ಕಳಿಗೆ ಕಾಲೇಜು ಸೀಟುಗಳು ಟೆಕ್ನಿಕಲ್ ಅಥವಾ ಮೆಡಿಕಲ್ ಲೈನ್ನಲ್ಲಿ ಹೋಗ್ಲಿಕ್ಕೆ ಮತ್ತು ವೆಟರ್ನರಿ ಸೈನ್ಸ್ ಈ ತರದ ಸೀಟ್ಗಳಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಒಂದು ಕಾರಣದಿಂದ ಹಾಗೂ ಉದ್ಯೋಗ ಅವಕಾಶ ಕೂಡ ಅಲ್ಲಿ ಹೆಚ್ಚಿಗೆ ದೊರಕ್ತದೆ ಅಂತಕ್ಕಂಥ ಕಾರಣದಿಂದ ನಾವು ಒಂದು ಏನನ್ನ ಕೇಳ್ತಾ ಇದ್ದೀವಿ. ಯಾಕಂದ್ರೆ ಒಂದು ಒಂದು ಎ ಅಲ್ಲ, ಒಂದು ಒಂದು ಪ್ರವರ್ಗ ಒಂದು. ಆ ಒಂದರಲ್ಲಿ ಈ ಕ- ನಾವು ಪೈಪೋಟಿ ಕಡಿಮೆ ಇರ್ತದೆ. ನಾವು ಇಲ್ಲಿ ಮುಂದುವರೆದ ಬಹುಸಂಖ್ಯಾತ ಜನರ ಜೊತೆಯಲ್ಲಿ ಓಡಾಡ್ಲಿ ಹೋರಾಡ್ಲಿಕ್ಕೆ ಮತ್ತು ಅವರ ಮಟ್ಟದಲ್ಲಿ ನಾವು ಬೆಳೆದಿಲ್ಲ. ನಾವು ಬಹಳ ಆ, ಕಡಿಮೆ ದರ್ಜೆಯಲ್ಲಿ ಇದ್ದೇವೆ. ರಾಜಕೀಯವಾಗಿ ಒಬ್ಬ ಜಿಲ್ಲಾ ಪರಿಷತ್ ಸದಸ್ಯನು ಕೂಡ ನಮ್ಮ ಜನಾಂಗದಲ್ಲಿ ಇಲ್ಲ, ಒಬ್ಬ I A S ವ್ಯಕ್ತಿ ಕೂಡ ಇಲ್ಲ. ಅದು ಏನು ಪ್ರಮೋಷನ್ ಮೇಲೆ ಈಗ ಕೆ ಎಸ್ಗಳು ಒಬ್ರಿಗೊಬ್ರಿಗೂ ಸಿಗ್ತಾ ಇದೆ ಅಷ್ಟೇ, ಗೊತ್ತಾಯ್ತಾ? ಅದನ್ನೆಲ್ಲ ನಾವು ಪಡಿಬೇಕಾದ್ರೆ ಅಧಿಕಾರಗಳನ್ನ ಪಡಿಬೇಕು, ನಮ್ಮ ಜನಗಳಿಗೆ ಸಹಾಯ ಆಗ್ಬೇಕು ಅನ್ನೋದಿದ್ರೆ ನಾವು ಪ್ರವರ್ಗ ಒಂದಕ್ಕೆ ಹೋಗ್ಬೇಕು ಅಂತಕ್ಕಂಥ ಒಂದು ಡಿಮಾಂಡ್ ಅನ್ನು ಇಡ್ತಾ ಇದ್ದೇವೆ.
ಜಿಲ್ಲಾ ಹಳ್ಳಿಕಾರ ಯುವಕರ ಸಂಘದ ಅಧ್ಯಕ್ಷ ಕೋಟೆ ಸೋಮಣ್ಣ ಅವರು ಮಾತನಾಡಿ, ಜಿಲ್ಲೆಯಲ್ಲಿ ಒಟ್ಟಾರೆ ಎರಡು ಸಾವಿರದ ಐನೂರಕ್ಕೂ ಹೆಚ್ಚು ಜನಾಂಗವು ವಾಸಿಸುತ್ತಿರುವ ಕಾರಣ ಸಂಘಕ್ಕೆ ಸಮುದಾಯದ ಭವನ ಅವಶ್ಯಕತೆ ಬಹಳಷ್ಟಿದೆ. ಹೀಗಾಗಿ ಬೀಕನಹಳ್ಳಿ ಸಮೀಪ ಒಂದು ಕೋಟಿ ಎಪ್ಪತ್ತು ಲಕ್ಷ ರೂಗಳನ್ನು ಸರ್ಕಾರಕ್ಕೆ ವ್ಯಯಿಸಿದ್ದು, ಜಾಗವೊಂದು ಗುರುತಿಸಿ ಭವನ ನಿರ್ಮಿಸಲು ಸಹಕಾರ ನೀಡಬೇಕೆಂದರು.
ಈ ಕೊನೆ ಪಕ್ಷ ಒಂದು ಎರಡು ಸಾವಿರ ಜನ ಬರ್ತಕ್ಕಂಥ ವ್ಯವಸ್ಥೆಯನ್ನು ಮಾಡಿ, ನಮಗೆ ಅಧಿಕ ಸಂಖ್ಯೆಯಲ್ಲಿ ನಾವು ಕಾಣಿಸ್ಕೊಂಡ್ರೆ ರಾಜಕಾರಣಕ್ಕೆ ಹೌದಪ್ಪ, ಇವರೆಲ್ಲ ಒಟ್ಟಾಗಿದ್ದಾರೆ, ಒಟ್ಟಾಗಿರ್ತಕ್ಕಂಥ ಜನರ ಬೆಂಬಲವನ್ನು ನಾವು ಗಳಿಸ್ಕೋಬೇಕು ಅಂತ ಯಾವುದೇ ರಾಜಕೀಯ ಪಕ್ಷಕ್ಕೆ ಖಂಡಿತವಾಗಿ ನನಗೆ ಅನಿಸಿಕೆ ಬರುತ್ತೆ.
Karnataka ರಾಜ್ಯ ಹಳ್ಳಿಕಾರರ ಸಂಘದ ವತಿಯಿಂದ Chikmagalur ಗೆ ಪೂರ್ವಭಾವಿ ಸಭೆ, ಅಂದ್ರೆ Karnataka ರಾಜ್ಯ ಹಳ್ಳಿಕಾರರ ಸಂಘ ಎಂಬತ್ತು ವರ್ಷ ಪೂರೈಸಿದ್ದು, ರಾಜ್ಯದಲ್ಲಿ ಸಾವಿರದ ಒಂಬೈನೂರ ನಲವತ್ತ ನಾಲ್ಕರಲ್ಲಿ ಸಂಘಟನೆ ಉದ್ಘಾಟನೆ ಆದ್ರೂ ಸಹ ಇವತ್ತೇನ್ ಎರಡ್ ಸಾವಿರದ ಇಪ್ಪತ್ನಾಲ್ಕರವರೆಗೂ ಯಾವುದೇ ಒಂದು ಸಮಾವೇಶ ಅಂತ ಹೇಳಿ ಕಾರ್ಯಕ್ರಮ ಮಾಡಿರಲಿಲ್ಲ ರಾಜ್ಯ ಮಟ್ಟದಲ್ಲಿ.
ಮತ್ತು ಇದರಲ್ಲಿ ಯಾವ ರಾಜಕೀಯವೂ ಇಲ್ಲ. ನಾವು ಯಾವ ರಾಜಕೀಯ ಪಕ್ಷವನ್ನ ಪ್ರತ್ಯೇಕವಾಗಿ ಕರೆದು ನಾವು ಸನ್ಮಾನ ಮಾಡೋದಿಲ್ಲ.
ಈ ಬ ಈ ಬಾರಿ ಎಂಬತ್ತು ವರ್ಷದ ನಂತರ ಕೆ ಎಂ ನಾಗರಾಜಣ್ಣವರ ಅಧ್ಯಕ್ಷತೆಯಲ್ಲಿ Karnataka ರಾಜ್ಯ ಹಳ್ಳಿಕಾರರ ಸಮೇತ ಬೃಹತ್ ಸಮಾವೇಶವನ್ನ ಹಮ್ಮಿಕೊಂತಿದ್ದಾರೆ.
ಎಲ್ಲ ಪಕ್ಷಾತೀತವಾಗಿ ನಾವು ಎಲ್ಲರೂ ಸೇರಿ ನಮ್ಮ ಈ ಒಂದು ಬೇಡಿಕೆಗಳನ್ನು ಈಡೇರಿಸಿಕೊಳ್ಳೋಣ ಅಂತಕ್ಕಂಥ ಪ್ರಾರ್ಥನೆಯನ್ನು ತಮ್ಮೆಲ್ಲರಿಗೂ ಕೂಡ ವಿನಯವನ್ನು ಮಾಡಿ, ಹೆಚ್ಚು ಹೊತ್ತು ನಾನು ಮಾತನಾಡಿದ್ದೇನೆ.
ಆ, ಅದು ಇದೇ ತಿಂಗಳು ಇಪ್ಪತ್ತೇಳನೇ ತಾರೀಕು ಭಾನುವಾರ ಹಮ್ಮಿಕೊಳ್ತಿದ್ದಾರೆ.
ತಮಗೆ ಯಾವ್ದಾದ್ರು ತೊಂದರೆ ಅನಿಸಿದ್ರೆ ಅಥವಾ ನಾನು ಏನಾದರೂ ಅಪರಾಧವನ್ನು ಮಾತನಾಡಿದ್ರೆ ಕ್ಷಮಾಪಣೆಯನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ.
ಅದರ ಪೂರ್ವಭಾವಿ ಸಭೆಯಾಗಿ Chikmagalur ಗೆ ಇವತ್ತು ಕೆ ಎಂ ನಾರಾಯಣ ಅಧ್ಯಕ್ಷರಲ್ಲಿ ರಾಜ್ಯ ಪದಾಧಿಕಾರಿಗಳು ಎಲ್ಲರೂ ಸಹ ಪೂರ್ವ ಸಭೆಯಾಗಿ ಬಂದಿದ್ದಾರೆ. ಅವರ ಉದ್ದೇಶ ಏನು ಅಂತ ಹೇಳಿದ್ರೆ, ನಮ್ಮ ಹಳ್ಳಿಕಾರರಲ್ಲಿ ಹಲವಾರು ವಿದ್ಯಾರ್ಥಿಗಳಿಗೆ ಹಲವಾರು ವಿದ್ಯಾರ್ಥಿಗಳಿಗೆ ವಂಚಿತರಾಗ್ತಾರೆ, ಮೀಸಲಾತಿಗಾಗಿ ವಂಚಿತರಾಗ್ತಾ ಇದ್ದಾರೆ.
ಹಾಗೆ ಸನ್ಮಾನ ಅಭ್ಯಾಸ ನಮಗಿಲ್ಲ. ಈಗ ಇತ್ತೀಚೆಗೆ ನನ್ನ ಕಣ್ಣಿನ ಆಪರೇಷನ್ ಮಾಡಿದೆ, ಅದನ್ನು ಹಾಕ್ಕೊಳ್ಳಿ, ನಿಮಗೆ ಗಾಳಿ ಮತ್ತು ಸೂರ್ಯನ ಆ, ಇದು ಇರಬಾರ್ದು, ಇರಬಾರ್ದು ಅಂತ ಹೇಳಿದ್ರು.
ನಮ್ಮ ನಮ್ಮ ಹಳ್ಳಿಕಾರ ಕುಟುಂಬರು ಆರ್ಥಿಕವಾಗಿ, ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ರಾಜಕೀಯವಾಗಿ ಮುಂದೆ ಬರಬೇಕು ಅನ್ನೋ ನಿಟ್ಟಿನಲ್ಲಿ ಮುಂಬರುವ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ, ಮುನ್ ಮುಂದಿನ ಮಕ್ಕಳ ಭವಿಷ್ಯಕ್ಕಾಗಿ ನಮ್ಮ ಮೀಸಲಾತಿ ಬೇಕು ಎಂಬ ಒತ್ತಾಯಕ್ಕಾಗಿ ರಾಜ್ಯ ಮಟ್ಟದ ಹಳ್ಳಿಕಾರರ ಸಮಾವೇಶನ ಮಾಡ್ತಾರೆ.
ಅದಕ್ಕೋಸ್ಕರ ಈ ಕನ್ನಡಕ ಮಾಡ್ಕೊಂಡಿದ್ದೇನೆ ಅಂತ ಮಾತನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮಸ್ಕಾರ.
ಅದಕ್ಕಾಗಿ ಪೂರ್ವಭಾವಿ ಸಭೆಯಾಗಿ ಬಂದಿದ್ದಾರೆ.
ಜನಾಂಗಕ್ಕೆ ಒಂದು ವರ್ಗ
ಅವರನ್ನ ಮತ್ತು ನಮ್ಮ ಸಂಘದ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸನ್ಮಾನ್ಯ ಕೆ ನಾಗರಾಜ್ ಅವರೇ, ಹಾಗೆ ಇದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ
ನಾವು ಸೇರಿಸೋ ಅಂತೇಳಿ ನಾವೆಲ್ಲ ಒಂದು ಈ ದಿನ ಇವತ್ತು ಅದ್ರ ಬಗ್ಗೆ ಒಂದು ಚರ್ಚೆ ಇಟ್ಕೊಂಡಿದ್ವಿ.
ನಮ್ಮ ಸಂಘದ ಪ್ರಧಾನ ಕಾರ್ಯದರ್ಶಿಗಳು
ಸ್ಪರ್ಧೆ ಆ, ಆ, ಇದ್ರ ಬಗ್ಗೆ
ಮತ್ತೆ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಶ್ರೀ ಶ್ರೀನಿವಾಸ ಮೂರ್ತಿ ಅವರೇ,
ಇಲ್ಲಿಂದ ನಾವು ಬಹು ಸಂಖ್ಯೆಯಲ್ಲಿ ಹೋಗ್ಬೇಕು, ನಾವು
ಇದೇ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ Karnataka ರಾಜ್ಯ ಹಳ್ಳಿಕಾರ ಸಂಘದ ಪದಾಧಿಕಾರಿಗಳೇ ಹಾಗೂ.
ಯಶಸ್ವಿ ಮಾಡ್ಬೇಕು ಅಂತೇಳಿ ಕೇಳ್ಕೊಂತೀವಿ.
ಈ ಸಂದರ್ಭದಲ್ಲಿ ರಾಜ್ಯ ಸಂಘದ ಪ್ರಧಾನ ಕಾರ್ಯದರ್ಶಿ ಟಿ ಶ್ರೀನಿವಾಸ್ ಮೂರ್ತಿ, ನಿರ್ದೇಶಕರಾದ ಜಿ ನಾಗರಾಜ್, ಮಹಾಲಿಂಗಯ್ಯ, ವಸಂತ್ ಕುಮಾರ್, ಶ್ರೀನಿವಾಸ್, ಸುಭಾಷ್, ಶಿವಪ್ರಕಾಶ್, ಬಸವರಾಜ್, ವೆಂಕಟೇಶ್, ರಘು, ಸೋಮಶೇಖರ್, ನಾಗೇಶ್, ದ್ವಾರಕೇಶ್ ಮತ್ತಿತರರು ಹಾಜರಿದ್ದರು.